HUMANITY is the best religion to mankind.
S S L ಸಿಯಲ್ಲಿ ಅರವತ್ತೆರಡು ಶೇಕಡ ಅಂಕ ಪಡೆದು, ಪಿ ಯು ಸಿಯಲ್ಲಿ ಎಂಬತ್ತೊಂದು ಶೇಕಡ ಅಂಕ ಪಡೆದು, ಡಿಗ್ರಿಯಲ್ಲಿ ಎಪ್ಪತ್ತು ಶೇಕಡ ಅಂಕ ಪಡೆದು L L B degree ಪಡೆದ ಒಬ್ಬ ಪ್ರತಿಭಾನ್ವಿತ ಯುವತಿ ವಾಸವಿರುವ ಮನೆಯನ್ನು ನಾನೀಗ ತೋರಿಸಿದರೆ ಬಹುಶಃ ನೀವು ಖಂಡಿತ ನಂಬಲಿಕ್ಕಿಲ್ಲ. ಹೌದು, ಪಾಲಡ್ಕ ಪಂಚಾಯತ್ ವ್ಯಾಪ್ತಿಯ ಕೇಮಾರು ಎಂಬಲ್ಲಿಯ ಸುಶೀಲರವರ ವಾಸಸ್ಥಳವಿದು. ಮನುಷ್ಯರು ಬದುಕಲು ಯೋಗ್ಯವಲ್ಲದ ಮನೆಯಿದು. ಮೂರು ವರ್ಷ ಮುಂಚೆ ರೂಪಾಯಿ ಹದಿನೈದು ಸಾವಿರ ಸಾಲ ಪಡೆದು ಕಟ್ಟಿದಂತಹ ಮನೆ. ಈ ಮನೆಗೆ ನೀರಿನ ವ್ಯವಸ್ಥೆನೇ ಇಲ್ಲ. ಕುಡಿಯುವ ನೀರು ಬೇರೆಯವರ ಮನೆಯಿಂದ ತರಬೇಕಾಗಿದೆ. ಈ ಮನೆಗೆ ಶೌಚಾಲಯದ ವ್ಯವಸ್ಥೆ, ಬಚ್ಚಲು ಮನೆಯ ವ್ಯವಸ್ಥೆ ಯಾವುದೂ ಇಲ್ಲ. ಕೂತ್ಕೊಳ್ಳಲು ಕುರ್ಚಿ ಆಗಲಿ, ಬರೆಯಲು ಮೇಜಾಗಲಿ, ಬಟ್ಟೆಗಳನ್ನು ಇಡಲು ಅಲ್ಮಾರಿಯಾಗಲಿ ಯಾವುದೂ ಇಲ್ಲ. ಬರೇ ಮೂರು ತಿಂಗಳ ಮುಂಚೆ ಇವರಿಗೆ ಸರ್ಕಾರದಿಂದ ಭಾಗ್ಯಜ್ಯೋತಿ ವಿದ್ಯುತ್ ಭಾಗ್ಯ ದೊರೆತಿದೆ. ಅದರ ಮೊದಲು ಇವರಿಗೆ ಚಿಮಿಣಿಯೇ ಗತಿ. ಒಂದು ವರ್ಷ ಮುಂಚೆ ಸರ್ಕಾರದಿಂದ ಗ್ಯಾಸ್ ಸ್ಟೌವ್ ಭಾಗ್ಯ ದೊರೆತಿದೆ. ಅದರ ಮೊದಲು ಹೊರಗಡೆನೇ ಅಡುಗೆ. ಈಗಲೂ ಸಹ ಇವರು ಗಂಜಿ ಬೇಯಿಸುವುದು ಮನೆ ಹೊರಗಡೆನೆ. ಸರ್ಕಾರದಿಂದ ದೊರೆಯುವ ಉಚಿತ ಅಕ್ಕಿಯಿಂದಲೇ ಇವರಿಗೆ ಗಂಜಿ ಊಟ. ಸುಶೀಲರವರ ಗಂಡ ಹತ್ತು ವರ್ಷದಿಂದ ಟಿ ಬಿ ಹಾಗೂ ವಿಪರೀತ ಶುಗರ್ ಕಾಯಿಲೆಯಿಂದ ಬಳಲಿ ನಾಲ್ಕು ವರ್ಷ ಮುಂಚೆ ತೀರಿಕೊಂಡಿರುತ್ತಾರೆ. ಸುಶೀಲರವರಿಗೆ ನಾಲ್ಕು ಮಂದಿ ಮಕ್ಕಳು, ಇಬ್ಬರು ಹೆಣ್ಣು ಮಕ್ಕಳಿಗೆ ಮದುವೆ ಮಾಡಿಕೊಡಲಾಗಿದೆ. ಇನ್ನೊಬ್ಬ ಮಗಳ ಹೆಸರು ಸುಮಿತ್ರಾ. ಇವರೇ ನ್ಯಾಯಕ್ಕಾಗಿ ಹೋರಾಡುವ ಮನಸ್ಸಿದ್ದು ವಕೀಲ ವೃತ್ತಿಯನ್ನು ಆರಿಸಿದ ಪ್ರತಿಭಾವಂತೆ. ಇವರು ಇಂತಹ ಒಂದು ಮನೆಯಲ್ಲಿ ವಾಸವಿದ್ದಾರೆ ಎಂಬುದನ್ನು ನನಗೆ ನಂಬಲಿಕ್ಕೂ ಸಾಧ್ಯವಾಗಲಿಲ್ಲ. L L B ಪದವಿ ಪಡೆದು ಇದೀಗ ಇವರು ತರಬೇತಿಯನ್ನು ಪಡೆಯುತ್ತಿದ್ದಾರೆ.
ನನ್ನ ಹೆಸರು ಸುಮಿತ್ರಾ. ನಾನು ಡಿಗ್ರಿ ಪದವಿಯನ್ನು ಸರ್ಕಾರಿ ಹಾಸ್ಟೆಲ್ನಲ್ಲಿದ್ದು government first grade college Mangalore ಇಲ್ಲಿ ಮಾಡಿರುತ್ತೇನೆ. ಡಿಗ್ರಿಯಲ್ಲಿ ನನಗೆ ಫಸ್ಟ್ ಕ್ಲಾಸ್ ವಿತ್ ಡಿಸ್ಟಿಂಕ್ಷನ್ ಅಂಕಗಳು ಬಂದಿರುತ್ತದೆ. ಡಿಗ್ರಿಯಲ್ಲಿ ಡಿಸ್ಟಿಂಕ್ಷನ್ ಬಂದಿರುವುದರಿಂದ ನಾನು ನನ್ನ ಮುಂದಿನ ವಿದ್ಯಾಭ್ಯಾಸವನ್ನು ವಿವೇಕಾನಂದ ಲಾ ಕಾಲೇಜ್ ಪುತ್ತೂರು ಇಲ್ಲಿ ಓದಿ L L B degree ಪಡೆದಿರುತ್ತೇನೆ.
ರಾತ್ರಿ ಹೊತ್ತು ಭದ್ರತೆ ಇಲ್ಲದ ವಿಷಜಂತುಗಳ, ಕಾಡು ಪ್ರಾಣಿಗಳ ಭಯವಿರುವ ಒಂದು ಪರಿಸ್ಥಿತಿಯಲ್ಲಿ ಇವರ ಬದುಕು. ಮಳೆಗಾಲದಲ್ಲಿ ಮನೆ ಒಳಗೆ ನೀರು, ಸೆಕೆಗಾಲದಲ್ಲಿ ಈ ಮನೆಯಲ್ಲಿ ಬದುಕುವುದೇ ಒಂದು ನರಕಯಾತನೆ. ಮೊದಲು ಒಂದು ಕಾಡಿನ ಮಧ್ಯೆ ಟರ್ಪಲ್ ಹೊದಿಕೆಯುಳ್ಳ ಸೋಗೆ ಮನೆಯಲ್ಲಿ ಇವರು ವಾಸವಿದ್ದರು. ಆ ಮನೆಗೆ ಒಮ್ಮೆ ಬೆಂಕಿ ಬಿದ್ದು ಕೆಲವು ದಾಖಲೆಗಳು ಕೂಡ ಸುಟ್ಟು ಹೋಗಿದ್ದವು. ಅದಾದ ನಂತರ ಈಗ ಸರ್ಕಾರದಿಂದ ಹಕ್ಕುಪತ್ರ ಲಭಿಸಿದ ಈ ಐದು ಸೆನ್ಸ್ ಜಾಗದಲ್ಲಿ ಇವರ ವಾಸ.
ಏಳನೇ ತರಗತಿಯಿಂದಲೇ ಬೀಡಿ ಕಟ್ಟಿಕೊಂಡು ಸುಮಿತ್ರರವರು ತನ್ನ ವಿದ್ಯಾಭ್ಯಾಸಕ್ಕೆ ಹಣ ಸಂಗ್ರಹಿಸುತ್ತಿದ್ದರು. ಸರಕಾರದ ಸೌಲಭ್ಯ ಪಡೆದು ಹಾಗೂ ಸಾಲ ಪಡೆದು ಕಡು ಬಡತನದ ಮಧ್ಯೆಯೂ ಅವರು ಶಿಕ್ಷಣದಲ್ಲಿ ಸಾಧನೆ ಮಾಡಿದ್ದಾರೆ. ಖಂಡಿತವಾಗಿ ಅವರಿಗೆ ನಮ್ಮದೊಂದು ಅಭಿಮಾನದ ಸಲಾಂ. ಸುಮಿತ್ರರವರ ತಾಯಿ ಸುಶೀಲರವರು ಕೂಲಿ ಕೆಲಸ ಮಾಡಿಕೊಂಡಿದ್ದರು. ಆದರೆ ಆರು ವರ್ಷ ಮುಂಚೆ ರಸ್ತೆಯಲ್ಲಿ ನಡೆದುಕೊಂಡು ಹೋಗುವಾಗ ಒಂದು ರಸ್ತೆ ಅಪಘಾತಕ್ಕೆ ಅವರು ಸಿಲುಕಿದರು. ತಲೆಗೆ, ಬೆನ್ನಿಗೆ, ಕೈಕಾಲುಗಳಿಗೆ ವಿಪರೀತ ಪೆಟ್ಟು ತಗುಲಿ ಈಗ ದುಡಿಯಲು ಅವರಿಗೆ ಅಸಾಧ್ಯವಾಗಿದೆ. ಸರ್ಕಾರದಿಂದ ಬರುವ ಆರುನೂರು ರೂಪಾಯಿ ವಿಧವಾ ವೇತನವೇ ಅವರಿಗೀಗ ಒಂದು ಆಧಾರ. ಸುಮಿತ್ರರವರಿಗೆ ಒಬ್ಬ ಅಣ್ಣನಿದ್ದಾನೆ. ಆತನ ಹೆಸರು ಉಮೇಶ. ಯಾವುದೇ ಕೆಟ್ಟ ಚಟಗಳಿಲ್ಲದ ಯುವಕ ಎಂಬ ಹೆಮ್ಮೆ ತಾಯಿಗೂ ಇದೆ, ತಂಗಿಗೂ ಇದೆ. ಆದರೆ ಅವನು ಸಹ ಭಾರವಾದ ಕಠಿಣ ಕೆಲಸಗಳನ್ನು ಮಾಡಲಾಗದೆ ಅಸಹಾಯಕನಾಗಿದ್ದಾನೆ. ಪ್ರಸ್ತುತ ಅವನು ಕೂಲಿ ಕೆಲಸ ಮಾಡಿಕೊಂಡಿದ್ದಾನೆ. ಹೆಚ್ಚು ದುಡಿಯಲು ಅವನಿಗೆ ಅಸಾಧ್ಯವಾಗಿದೆ. ಉಮೇಶ ನಾಲ್ಕನೇ ತರಗತಿಯಲ್ಲಿರುವಾಗ ಮಕ್ಕಳೊಡನೆ ಆಟವಾಡಿಕೊಂಡಿರುವಾಗ ಒಮ್ಮೆ ಬಿದ್ದು ಆತನು ಸಹ ಗಂಭೀರವಾಗಿ ಗಾಯಗೊಂಡಿದ್ದ. ಅದರ ಪರಿಣಾಮವನ್ನು ಆತ ಈಗಲೂ ಅನುಭವಿಸುತ್ತಿದ್ದಾನೆ. ಅವನಿಗೆ ಎಸ್ ಎಸ್ ಎಲ್ ಸಿ ಮುಗಿಸಿ ಪಿ ಯು ಸಿ ಕಲಿಯುವ ಹಂಬಲವಿತ್ತು. ಆದರೆ ಕಿತ್ತು ತಿನ್ನುವ ಬಡತನದಿಂದ ಅದು ಸಾಧ್ಯವಾಗಲಿಲ್ಲ. ಆತ ಪಿ ಯು ಸಿಯಲ್ಲಿಯೇ ಓದು ನಿಲ್ಲಿಸಿ ಕೂಲಿ ಕೆಲಸಕ್ಕೆ ಸೇರಿಕೊಂಡನು. ಇಬ್ಬರು ಅಕ್ಕಂದಿರ ಮದುವೆ ಸಾಲ, ಮನೆಯ ಸಾಲ, ಇನ್ನೊಬ್ಬ ತಂಗಿಯ ಶಿಕ್ಷಣದ ಸಾಲ, ವೈದ್ಯಕೀಯ ಖರ್ಚು, ಹೀಗೆ ಎಲ್ಲ ಸಾಲದ ಹೊರೆ ಈತನ ಮೇಲಿದೆ, ಈತನ ಕುಟುಂಬದ ಮೇಲಿದೆ.
ಎನ್ನ ಪುದರ್ ಸುಶೀಲ. ಎಂಕುಲು ದುಂಬು ಇತ್ತಿನ ಇಲ್ಲು ಪೊತ್ತುದು ಪೂರ ಇಲ್ಲು ಬುಡ್ಪುಡಾಡೆ ಅಂಡು. ಆ ಇಲ್ಲು ಬುಡಿಯ ಮಣ್ಣದ ಗೋಡೆದ ಕಂಡನಿ ತೀರ್ದು ಪೋಂಡು. ಇದಕ್ಕೆ ಜೋಕ್ಲೆ ಅಂತ ಕಷ್ಟ ಅಂಡು. ಇಲ್ಲು ಬುಡ್ದಿತ್ತ ಮುಲ್ಪ ಮುಲ್ಪ ಇತ್ತ ವನಸುಗು ಗತಿದಾಂತನ ಕಾಲ ಸೋಸಿಟ್ದಾರಿ ಉಂಪುಣು. ಒಂಜಿ ಮಗಕ್ಕೆ ಬೆನರ ಆಪುಜಿ ಒಂತೆ ಮತ್ತೆ ಕಷ್ಟಡುಲ್ಲೆ. ಒಂಜಿ ದಲ ಒಂಜಿ ಇಂಚ ದಲ ಒಂಚೂರು ಕೂಲಿ ಕೆಲಸ ಇಂಚಿಲ್ಲ ಒಂಚೂರು ಮಲ್ಪುಣು ಇಲ್ಲಾಡ್ಕೊಳ್ಳು. ಎಂಕ ಇಂಚೆನೆ ದುಂಬು ಕಂಡನ ಸಾಂಕರ ಬೆನರ ಬತ್ತ ಪೋದು ಮರ್ದು ಪೋಯಿನಲ್ಲೆಗ್ ಒಂಜಿ ಎಸ್ರೆಂಟ್ ಆಯ್ನು. ಎಸ್ರೆಂಟ್ ಆದ್ ಎನ್ನ ಬೇಲೆ ಉಂಟುಂಡು ಇತ್ತ ಬೇಲೆ ಇಜ್ಜೆನ್ನ ಅದು ಬತ್ತಿ ಬೊಕ ಬೆನ್ಪುಳ ವಹಿವಾಟ ಇಜ್ಜಿ. ಐದೊಕ ಕಂಡನ ತೀರ್ದು ದಾಲಜ್ಜಿ.
ಈ ಕುಟುಂಬದ ಕಷ್ಟ ನಷ್ಟ ಸಂಕಷ್ಟದ ಪರಿಸ್ಥಿತಿಯನ್ನು ಸಮಾಜದ ಮುಂದಿಟ್ಟಿದ್ದೇನೆ. ಖಂಡಿತವಾಗಿಯೂ ನಮ್ಮ ಸಹಾಯ ಹಸ್ತ ಇವರಿಗೆ ಬೇಕಾಗಿದೆ. ಈ ಬಗ್ಗೆ ಸ್ಥಳೀಯ ಕೇಮಾರು ಸಾಂದೀಪನಿ ಸಾಧನಾಶ್ರಮ ಶ್ರೀ ಕ್ಷೇತ್ರದ ಶ್ರೀ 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 ಈಶಾ ವಿಠಲದಾಸ ಸ್ವಾಮೀಜಿ ಅವರಿಗೆ ನಾನು ತಿಳಿಸಿದಾಗ ಅವರು ತುರ್ತಾಗಿ ಸುಶೀಲಾ ಹಾಗೂ ಸುಮಿತ್ರರವರನ್ನು ಕರೆಸಿ ಅವರ ಅಸಹಾಯಕತೆಗೆ ತನ್ನ ಬೆಂಬಲವನ್ನು ಸೂಚಿಸಿದರು.
ನಮ್ಮ ಕೇಮಾರು ಹಳ್ಳಿಯ ಪಾಲಡ್ಕ ಗ್ರಾಮದ ಸುಶೀಲ ಅನ್ನುವಂಥವರ ಮನೆ ನಮ್ಮ ಮಠದ ಪಕ್ಕದಲ್ಲಿ ಇದ್ದು ತನ್ನ ಮಗಳು ಸುಮಿತ್ರಾ ಅವಳೊಂದಿಗೆ ವಾಸಿಸ್ತಿದ್ದಾರೆ. ತೀರಾ ಕಷ್ಟದಲ್ಲಿದ್ದು, ತೀರಾ ಬಡತನದಲ್ಲಿದ್ದು, ವಾಸಿಸಲು ಯೋಗ್ಯವಲ್ಲದ ಮನೆಯಲ್ಲಿ ವಾಸಿಸ್ತಾ ಇದ್ದಾರೆ. ಇಷ್ಟು ಕಷ್ಟ ಇದ್ದರೂ ಅವರ ಮಗಳು ಎಲ್ ಇವತ್ತು ದೊಡ್ಡ ವಿದ್ಯಾಭ್ಯಾಸ ಅಂದರೆ L L B ಮಾಡಿದ್ದು, ಅತಿ ತೀರಾ ಬಡತನ ಇದ್ದರೂ ತಾನು ಪಾಪ ಒಂದು ವಿದ್ಯಾಭ್ಯಾಸಕ್ಕಾಗಿ ಬ್ಯಾಂಕಿನಿಂದ ಸಾಲ ಪಡೆದು ಒಂದು ದೊಡ್ಡ ವಿದ್ಯಾಭ್ಯಾಸವನ್ನು ಮಾಡಿದ್ದಾಳೆ. ಈಗ ಅಷ್ಟೇ ಚಿಕ್ಕ ಒಂದು ಉದ್ಯೋಗವೂ ಇಲ್ಲದ ಒಂದು ಸಣ್ಣ ಒಂದು ಉದ್ಯೋಗದಲ್ಲಿದ್ದಾಳೆ. ಅದಕ್ಕೆ ಸಹೃದಯರು ಅವರ ಮನೆಗೆ ಬೇಕಾಗುವ ದನದ ಸಹಾಯ, ಹಣದ ಸಹಾಯ ಇರೋದು, ಯಾವುದೇ ವಸ್ತುವಿನ ಸಹಾಯ ಇರೋ ಇರೋದು ಅದನ್ನು ಸಹಕರಿಸಿ ಒಂದು ಮಾನವೀಯ ನೆಲೆಯಲ್ಲಿ ಎಲ್ಲರೂ ಅದನ್ನು ಒಂದು ತುಂಬು ಹೃದಯದಿಂದ ಹರಸಿ ಅವರಿಗೆ ಒಂದು ಮನೆಯಾಗುವಂತೆ ತಾವೆಲ್ಲರೂ ಕೈ ಜೋಡಿಸಬೇಕಂತೇಳಿ ತಮ್ಮಲ್ಲಿ ಕಳಕಳಿಯ ವಿನಂತಿ.
HUMANITY ವತಿಯಿಂದ ಸುಶೀಲರವರ ಕುಟುಂಬಕ್ಕೆ ಒಂದು ಶೌಚಾಲಯ ಹಾಗೂ ಬಚ್ಚಲು ಮನೆ ವ್ಯವಸ್ಥೆ ಇರುವ ಒಂದು ಚಿಕ್ಕ ತಗಡು ಶೀಟಿನ ಅಥವಾ ಹಂಚಿನ ಮನೆ ನಿರ್ಮಿಸಲು ನಾವು ಮುಂದಾಗಿದ್ದೇವೆ. ಇದಕ್ಕೆ ಕಡಿಮೆ ಎಂದರೂ ಮೂರು ಲಕ್ಷ ರೂಪಾಯಿ ಬೇಕಾಗಿದೆ. ಈ ಯೋಜನೆಗೆ ನೀವು ನಮ್ಮ ಜೊತೆ ಸೇರಬಹುದಾಗಿದೆ. ತಾವು ತಮ್ಮ ಧನ ಸಹಾಯವನ್ನು ನೇರವಾಗಿ ಸುಶೀಲರವರ ಬ್ಯಾಂಕ್ ಅಕೌಂಟಿಗೆ ವರ್ಗಾಯಿಸಬಹುದಾಗಿದೆ. ಅವರ ಬ್ಯಾಂಕ್ ಡೀಟೇಲ್ಸ್ ನನ್ನ ಬಳಿ ಲಭ್ಯವಿದೆ. ಕುಟುಂಬದ ಸಾಲದ ಹೊರೆಯನ್ನು ಸುಮಿತ್ರಾ ಹಾಗೂ ಉಮೇಶ್ ರವರು ಕಷ್ಟಪಟ್ಟು ಭರಿಸುತ್ತಿದ್ದಾರೆ. ಆದರೆ ಅವರ ಹೊಸ ಮನೆಯ ಕನಸು ಕನಸಾಗಿಯೇ ಉಳಿದಿದೆ. ಬನ್ನಿ, ನಾವೆಲ್ಲರೂ ಸೇರಿ ಅವರ ಕನಸನ್ನು ನನಸು ಮಾಡುವ. ಆದಷ್ಟು ಬೇಗನೆ ಸುಶೀಲರವರ ಕುಟುಂಬಕ್ಕೆ ಒಂದು ಹೊಸ ಮನೆ ಲಭಿಸಲಿ, ಅವರ ನೋವಿಗೆ ಒಂದಿಷ್ಟು ಸಾಂತ್ವನ ದೊರೆಯಲಿ ಎಂಬುದೇ ನಮ್ಮ ಆಸೆ ಮತ್ತು ಮನುಷ್ಯತ್ವವೇ ನಮ್ಮ ಧರ್ಮ. Humanity is the best religion to mankind.
Humanity.